ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ನಾನು ನಿಮಗೆ ಇವತ್ತು ನುಗ್ಗೆ ಸೊಪ್ಪಿನ ಬಸ್ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್ ನಾನು ಮಳ್ಳೆ ಮಳ್ಕುಳಿ ಕಾಳು ಅಂತ ಹುರುಳಿ ಕಾಳಿನ ಮೊಳಕೆ ಕಟ್ಟಿದ್ದು ಇದ್ವು ಮನೇಲಿ, ಊರಿಂದ ತಂದಿದ್ದೆ ಫ್ರೆಂಡ್ಸ್ ಇದು. ಅದಕ್ಕೋಸ್ಕರ ಇವನ್ನೇ ಹಾಕ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡ್ಕೊಂಡು ಹಾಕ್ಕೊಳ್ಬೇಕು. ಇವಾಗ ಅದು ಮಳ್ಕುಳಿ ಕಾಳು ಹಾಕಿದ್ದೀನಿ ಫ್ರೆಂಡ್ಸ್. ಈ ಥರ ಬೇಯ್ತಿರ್ತವೆ. ಬನ್ನಿ ಫ್ರೆಂಡ್ಸ್, ನುಗ್ಗೆ ಸೊಪ್ಪನ್ನ ಸ್ವಚ್ಛಾಗಿ ಕ್ಲೀನ್ ಮಾಡ್ಕೊಂಡು ಬರೋಣ. ಇವಾಗ ಅವು ಬೇಯ್ತಾ ಇರ್ತವೆ, ಅವು ಅದ್ರ ಪಾಡ್ಗೆ ಅವು ಬೇಯಬೇಕು. ಇವಾಗ ನುಗ್ಗೆ ಸೊಪ್ಪು ಯಾವ ರೀತಿ ಎಲ್ಲದನ್ನು ಕಡ್ಡಿ ಕಸ ಇಲ್ದಂಗೆ ಬಿಡಿಸ್ಬೇಕನ್ನ ತೋರಿಸ್ತೀನಿ ಫ್ರೆಂಡ್ಸ್. ಈ ಥರ ಎಲ್ಲ ಬಿಡಿಸಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಬಿಡಿಸಿ ಇಟ್ಕೊಂಡಾದ್ಮೇಲೆ ನೀರೊಳಗೆ ಹಾಕಿ ಕಡ್ಡಿ ಎಲ್ಲ ನೋಡಿಬಿಟ್ಟು ಆರಿಸ್ಬಿಟ್ಟು ಸ್ವಚ್ಛವಾಗಿ ನೀರೊಳಗೆ ತೊಳೆದು ಇಟ್ಕೊಳ್ಬೇಕು ಫ್ರೆಂಡ್ಸ್. ಇವಾಗ ನಾನು ಇದರೊಳಗಿರೋ ಕಡ್ಡಿ ಎಲ್ಲ ಅದು ಹಣ್ಣಿನ ಆ ಥರ ಎಲ್ಲ ಇರುತ್ತೆ, ಅದೆಲ್ಲ ತೆಗೆದ್ಬಿಟ್ಟು ನಾನು ಇವಾಗ ನೀರೊಳಗೆ ಹಾಕಿ ಸ್ವಚ್ಛಾಗಿ ತೊಳೆದು ಇಟ್ಕೊತೀನಿ ಫ್ರೆಂಡ್ಸ್. ಅವು ಚೆನ್ನಾಗಿ ಒಂದು ಸ್ವಲ್ಪ ಬೆಂದಾದಮೇಲೆ ಬೇಳೆ ಹಾಕಬೇಕು, ಅಲಸಂದೆ ಕಾಳು ಹಾಕ್ಬೋದು, ಎಲ್ಲದೂ ಹಾಕ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಾನು ಆಲ್ರೆಡಿ ಮಳ್ ಮೊಳಕೆ ಕಟ್ಟಿದ ಹುರುಳಿ ಕಾಳು ಇದ್ವಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಅದನ್ನೇ ಉಪಯೋಗಿಸ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ತೊಳೆದು ಇಟ್ಟುಕೊಳ್ಬೇಕು, ನೀರೆಲ್ಲ ಹಿಂಗ್ತವೆ. ಆಮೇಲೆ ಅದೊಂದು ಸ್ವಲ್ಪ ಬೆಂದಾದಮೇಲೆ ಇವಾಗ ಸೊಪ್ಪಿಟ್ಟು ಕುದಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಈ ಕಡೆ ನಾನು ಸಾಂಬಾರ್ಗೂ ಮತ್ತು ಸೊಪ್ಪಿಗೂ ಎಲ್ರಿಗೂ ಬೇಕಾಗುತ್ತಂತ ಇವಾಗ ಮೆಣಸಿನ್ಕಾಯಿ ಹುರ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಇವಾಗ ಮೆಣಸಿನ್ಕಾಯಿ ಹುರ್ಕೊಂಡು ಮತ್ತು ಇದು ಅದಕ್ಕೆ ಎಷ್ಟು ಬೇಕಷ್ಟು ಬಸ್ಸಾಂಬಾರಿಗೆ ನೋಡಿ ಫ್ರೆಂಡ್ಸ್, ನಾನು ಜೀರಿಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು ಉಪ್ಪು, ಬೆಳ್ಳುಳ್ಳಿ ಎರಡು ಎರಡು ತ ಎರಡು ತೆಗಿ ಏನಕ್ಕಪ್ಪ ಎರಡು ಸೈಡ್ ಇಟ್ಟಿದ್ದೀನಿ ಅಂತಂದರೆ ಇದು ಒಗ್ಗರಣೆಗೆ ಲಾಸ್ಟ್ಗೆ ಬಸ್ಸಾಂಬಾರು ಇದು ಮಿಕ್ಸಿ ಒಳಗೆ ಹಾಕಿ ಗ್ರೈಂಡ್ ಮಾಡ್ಕೊಂಡು ಬರೋಕ್ಕೆ. ಮತ್ತು ಈ ಥರ ಜೀರಿಗೆ ಈ ಕಡೆ ಸೈಡ್ ಬೆಳ್ಳುಳ್ಳಿ ಇರೋದು ಬಸ್ಸಾಂಬಾರು ಒಗ್ಗರಣೆ ಕೊಡ್ತೀವಲ್ಲ ಫ್ರೆಂಡ್ಸ್, ಅದಕ್ಕೆ. ಬನ್ನಿ ಫ್ರೆಂಡ್ಸ್ ಮಿಕ್ಸಿ ಮಾಡ್ಕೊಂಡು ಬರೋಣ ಇವೆರಡನ್ನು. ಇದು ಏನಂದರೆ ಇದು ಸೊಪ್ಪಿಗೆ ಒಗ್ಗರಣೆ ಕೊಡೋಕ್ಕೆ ಇದು ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್. ಇದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಅದನ್ನೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇದು ರುಚಿ ಬೆಂದಿದೆ ಫ್ರೆಂಡ್ಸ್, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು, ಯಾಕಂದರೆ ಸೊಪ್ಪು ಚೆನ್ನಾಗಿ ರುಚಿ ಇರುತ್ತೆ ಫ್ರೆಂಡ್ಸ್ ಒಗ್ಗರಣೆ ಕೊಡಬೇಕಾದ್ರೆ. ನೋಡಿ ಫ್ರೆಂಡ್ಸ್, ಈ ಕಡೆ ಗ್ರೈಂಡ್ ಮಾಡ್ಕೊಂಡು ಬಂದಿದ್ದೀನಿ, ಇದು ಒಗ್ಗರಣೆ ಕೊಡೋಕೆ ಫ್ರೆಂಡ್ಸ್. ಇವಾಗ ಸೊಪ್ಪು ತೋರಿಸಿದ್ನಲ್ಲ ಫ್ರೆಂಡ್ಸ್, ಸೊಪ್ಪು ಒಗ್ಗರಣೆ ಬಸ್ತಿದ್ದೀನಿ ಇವಾಗ. ಅದು ಬೆಂದಿತ್ತಲ್ಲ ಬಸ್ತಿದ್ದೀನಿ. ಇದೇ ಬಸ್ ಸಾಂಬಾರು ಮಾಡೋಕ್ಕಿದು.
ಇದು ಸೊಪ್ಪು ಚೆನ್ನಾಗಿ ಹಿಂಡ್ಬಿಟ್ಟು ಆರಿಸ್ಬಿಟ್ಟು ಅದರೊಳಗಿರೋ ಇನ್ನೊಂದು ಸ್ವಲ್ಪ ಇದು ಬರುತ್ತೆ, ಹಿಂಡಿದರೆ ಸಾ ರಸಂ ಬರುತ್ತೆ, ಅದನ್ನೆಲ್ಲ ಹಿಂಡ್ಬಿಟ್ಟು ಇವಾಗ ಒಗ್ಗರಣೆ ಅದನ್ನು ಕೊಡಬೇಕು. ಇದು ಮಿಕ್ಸಿ ಮಾಡಿದ್ದೀನಲ್ಲ ಇದು. ಬನ್ನಿ ಫ್ರೆಂಡ್ಸ್, ಒಗ್ಗರಣೆ ಕೊಡೋಣ. ನೋಡಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಮಗೆ ಕರಿಬೇವು ಅವೆಲ್ಲ ಅವಶ್ಯಕತೆ ಇಲ್ಲ ಇದಕ್ಕೇನು, ಅದಕ್ಕೋಸ್ಕರ ನಾನು ಹಾಕಿಲ್ಲ. ಆಲ್ರೆಡಿ ಆಯಿತು ಫ್ರೆಂಡ್ಸ್. ಇವಾಗ ಅದಕ್ಕೆ ಬಸ್ಸಾಂಬಾರು ಮಾಡಿ ಬ ಇದನ್ನೆಲ್ಲ ಸಾಂಬಾರು ಬಸ್ತಿದ್ನಲ್ಲ ಅದನ್ನು ಅದರೊಳಗೆ ಹಾಕಿ ಇದು ಮಾಡಬೇಕು. ಮತ್ತು ಉಳಿದಂಥ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಲ್ಲ ಅದನ್ನು ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ಇದು ಹುರುಳಿ ಕಟ್ಟಿನ ಸಾಂಬಾರು ಅದೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ತುಂಬಾ. ಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆಗೆ ಆದಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸ್ಬೇಕು ಫ್ರೆಂಡ್ಸ್ ಅಷ್ಟೇ. ಉದುರಿಸಿದ ಮೇಲೆ ಒಂದು ಕುದಿ, ನನಗೆ ಅಲ್ಲಿ ಲೈಟ್ ಇಲ್ಲ ಫ್ರೆಂಡ್ಸ್, ಆ ಥರ ಕಾಣ್ತಿಲ್ಲ. ಇದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ಕಡೆ ಬಂದ್ಬಿಟ್ಟು ಇನ್ನೊಂದು ಒಲೆ ಮೇಲೆ ನಾನು ಸೊಪ್ಪಿಗೆ ಒಗ್ಗರಣೆ ಇಟ್ಟಿದ್ದೆ ಫ್ರೆಂಡ್ಸ್, ಅದು ರೆಡಿಯಾಗಿತ್ತು ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಅದನ್ನು ಈ ಕಡೆ ಸೈಡು ರೊಟ್ಟಿಗೆ ತಿನ್ನೋ ರೊಟ್ಟಿಗೆ ತಿಂತಾರೆ ಫ್ರೆಂಡ್ಸ್. ಕೊಪ್ಪಳ ಸೈಡ್ ನಾನು ಇರೋದು. ನಾವು ರಾಗಿ ಮುದ್ದೆನೇ ಫ್ರೆಂಡ್ಸ್ ಜಾಸ್ತಿ ಊಟ ಮಾಡೋದು. ಇದು ನೋಡಿ ಫ್ರೆಂಡ್ಸ್, ಒಂದು ಸತಿ ಕುದ್ರೆ ಸಾಕು, ಸಾಂಬಾರು ರೆಡಿ ಆಗಿದೆ ಅಂತ. ಇವಾಗ ನಾನು ರಾಗಿ ಮುದ್ದೆ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ರಾಗಿ ಮುದ್ದೆ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ. ಮೂರು ಮುದ್ದೆ ಮಾಡಿದ್ದೀನಿ ಫ್ರೆಂಡ್ಸ್, ನಾವು ಮೂವರ ಇದ್ದೀವಿ. ಬಿಸಿ ಬಿಸಿ ಮುದ್ದೆನೇ ಚೆನ್ನಾಗಿ. ಇವಾಗ ನನ್ನ ಅಳಿಗೆ ಊಟಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಹೇಳ್ತಾನೆ ಫ್ರೆಂಡ್ಸ್. ಇವಾಗ ನೋಡಿ ಚೆನ್ನಾಗಿದೆ ಅಂತ ಅಂದರೆ ಸೂಪರ್ ಇದೆ ಅಂತ ಫ್ರೆಂಡ್ಸ್, ಚೆನ್ನಾಗಿದೆ ಅಂತ ಹೇಳ್ತಿದ್ದಾನೆ ನೋಡಿ ಫ್ರೆಂಡ್ಸ್. ನೀವು ಮಾ ಇದೇ ರೀತಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ರುಚಿ ತುಂಬಾ ಚೆನ್ನಾಗಿ ರುಚಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ friends. Please friends, video end ತನಕ ನೋಡಿ ಫ್ರೆಂಡ್ಸ್. ನಿಮಗೆ ಲೈಕ್ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ friends. Thank you friends, thank you so much, bye.